Hi friends, ಗೃಹಪಾಕಶಾಲೆಗೆ ಎಲ್ಲರಿಗೂ ಸ್ವಾಗತ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೆ ಹೊಸದಾಗಿ ಯಾರು ನನ್ನ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾನು ಒಂದು ಸೂಪರ್ ಆಗಿರುವಂಥ ಈವ್ನಿಂಗ್ ಸ್ನ್ಯಾಕ್ಸ್ನ ಮಾಡ್ತಾಯಿದ್ದೀನಿ. ಇದನ್ನು ಎದ್ರಲ್ಲಿ ಮಾಡೋದು ಅಂತ ಕೂಡ ನಿಮಗೆ ಹೇಳ್ಕೊಡ್ತೀನಿ. ಮನೇಲಿ ನಿಮಗೆ ಏನಾದರೂ ಇಡ್ಲಿ ಉಳಿದಿದ್ರೆ, ಮನೆಯಲ್ಲಿ ಮಾರ್ನಿಂಗ್ ಇಡ್ಲಿ ಏನು ಬ್ರೇಕ್ಫಾಸ್ಟ್ ಮಾಡಿರ್ತೀರಲ್ವ, ಸೊ ಆ ಇಡ್ಲಿ ಉಳಿದಿದ್ರೆ ಆ ಇಡ್ಲಿ ಬಳಸ್ಬಿಟ್ಟು ಯಾವ ರೀತಿಯಾಗಿ ಸ್ನ್ಯಾಕ್ಸ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದರಲ್ಲಿ ನಾನು ಮೈದಾ ಹಿಟ್ಟು, ಹಾಗೆ ಕಾರ್ನ್ಫ್ಲೋರು, ಹಾಗೆ ಖಾರದ ಪುಡಿ, ಅರಿಶಿನ ಪುಡಿ, ಉಪ್ಪನ್ನು ಹಾಕ್ಕೊಂಡು, ಹಾಗೆ ಒನ್ ಟೇಬಲ್ ಸ್ಪೂನ್ ಚಿಕನ್ ಮಸಾಲ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಟೇಬಲ್ ಸ್ಪೂನ್ ಕಬಾಬ್ ಪೌಡರನ್ನು ಹಾಕ್ಕೊಂಡಿದ್ದೀನಿ. ಕಬಾಬ್ ಪೌಡರ್ನ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ಈ ರೀತಿಯಾಗಿ ಗಟ್ಟಿಯಾಗಿ ಕಲಿಸ್ಕೋಬೇಕು. ಗಟ್ಟಿಯಾಗೂ ಅಲ್ಲ, ನೀರಾಗೂ ಅಲ್ಲ, ಈ ರೀತಿಯಾಗಿ ಕಲಿಸ್ಕೊಂಡು ನೀವು ಬಜ್ಜಿಯನ್ನು ಯಾವ ರೀತಿಯಾಗಿ ಮಾಡ್ತೀರಲ್ವ, ಮಿರ್ಚಿಯನ್ನು, ಸೊ ಆ ರೀತಿಯಾಗಿ ಇಡ್ಲಿನ ಈ ಶೇಪಲ್ಲಿ ಉದ್ದುದಾಗಿ ಕಟ್ ಮಾಡಿಕೊಂಡು ಈ ಮಸಾಲದಲ್ಲಿ ಅದ್ಬಿಟ್ಟು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಕೂಡ ಅಂಟ್ಕೊಳ್ಳಲ್ಲ, ಹಾಗೆ ಮಸಾಲ ಕೂಡ ಒಂದು ಸ್ವಲ್ಪನೂ ಬಿಟ್ಕೊಳ್ಳಲ್ಲ, ಅಷ್ಟು ನೀಟಾಗಿ ಬರುತ್ತೆ. ಅದಕ್ಕೆ ನೀವು ಒನ್ ಟೇಬಲ್ ಸ್ಪೂನ್ ಮೈದಾ ಹಿಟ್ಟು, ಹಾಗೆ ಒನ್ ಟೇಬಲ್ ಸ್ಪೂನ್ ಕಾ ಕಾರ್ನ್ಫ್ಲವರ್ ಹಿಟ್ಟು, ಹಾಗೆ ಸ್ವಲ್ಪ ಖಾರದ ಪುಡಿ, ಅರಿಶಿನ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಮಸಾಲ, ಉಪ್ಪು ಎಲ್ಲನ ಹಾಕ್ಕೊಂಡ್ಬಿಟ್ಟು ಈ ರೀತಿ ಗಟ್ಟಿನೂ ಅಲ್ಲ, ಹಾಗೆ ಅಳುಕೂ ಅಲ್ಲ, ಅದಕ್ಕೆ ಕಲಿಸ್ಕೊಂಡ್ಬಿಟ್ಟು ಇಡ್ಲಿಯನ್ನು ಅದ್ಬಿಟ್ಟು ಇಲ್ಲಿ ಬಿಡಬೇಕು. ಮೊದಲೇ ಇಡ್ಲಿಯನ್ನು ಕಲಸಿ ಇಟ್ಕೋಬೇಡಿ, ಅದ್ಕೊಂಡು ಬಿಡಬೇಕಾಗುತ್ತೆ. ಮೊದಲೇ ಇಡ್ಲಿಯನ್ನೆಲ್ಲ ಮಸಾಲದಲ್ಲಿ ಅದ್ದಿ ನೆನೆಸಿಟ್ರೆ ಮಸಾಲ ಎಲ್ಲ ಇಡ್ಲಿ ಎಲ್ಲ ಮಸಾಲಾನ ಹೀರ್ಕೊಳ್ಳುತ್ತೆ. ಅದಕ್ಕೋಸ್ಕರ ಈ ರೀತಿ ಅದ್ದಿ ಅದ್ದಿ ಬಿಟ್ಟರೆ ಸಾಕು. ತುಂಬ ಅಂದರೆ ತುಂಬಾ ಸಖತ್ತಾಗಿ ಬರುತ್ತೆ. ಈ ರೀತಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಒಂದೊಂದನ್ನೇ ಒಳಸ್ಬಿಟ್ಟು ಒಂದು ಎರಡರಿಂದ ಮೂರು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ನೀವು ಮನೆಯಲ್ಲಿ ಈ ರೀತಿಯಾಗಿ ಮಾಡಿಕೊಟ್ರೆ ನೀವು ಇಡ್ಲಿಯಲ್ಲಿ ಈ ರೆಸಿಪಿನ ಮಾಡಿದ್ದೀರಿ ಅಂತ ಯಾರೂ ಅಂದ್ಕೊಳ್ಳಲ್ಲ, ಅಷ್ಟು ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಅದರಲ್ಲೂ ಬೆಳಗ್ಗೆ ಬೆಳಗ್ಗೆ ಮಾಡಿರುವಂಥ ಇಡ್ಲಿ ಸಾಯಂಕಾಲ ಉಳಿದ್ಬಿಟ್ರೆ ಮನೇಲಿ ತಿನ್ನೋಕ್ಕೆ ಕೂಡ ಯಾರೂ ಇಷ್ಟಪಡಲ್ಲ. ಸೊ ಈ ರೀತಿಯಾಗಿ ಡಿಫ್ರೆಂಟಾಗಿ ಅವ್ರಿಗೆ ಒಂದು ಸ್ನ್ಯಾಕ್ಸ್ ರೀತಿಯಾಗಿ ಮಾಡಿಕೊಟ್ರೆ ಮನೇಲಿ ನಿಮಗೆ ಇನ್ನೂ ಬೇಕು ಇನ್ನೂ ಬೇಕು ಅಂತಾರೆ, ಅಷ್ಟು ರುಚಿಯಾಗಿ ಬರುತ್ತೆ. ಹಾಗೆ ತಿನ್ನೋಕ್ಕೆ ಕೂಡ ತುಂಬಾ ಅಂದರೆ ತುಂಬ ಸಖತ್ತಾಗಿರುತ್ತೆ. ನೀವು ವೆಜ್ ಮಂಚೂರಿಯನ್ನು ಹಾಗೆ ಚಿಕನ್ ಕಬಾಬು ತಿಂತೀರಲ್ವ, ಸೊ ಅದೇ ಟೇಸ್ಟಲ್ಲಿರುತ್ತೆ. ಹಾಗೆ ಮೇಲ್ಗಡೆ ಕೂಡ ಈ ರೀತಿಯಾಗಿ ಕ್ರಿಸ್ಪಿಯಾಗಿ ಬರುತ್ತೆ, ಒಳಗಡೆ ಸ್ಮೂತಾಗಿರುತ್ತೆ. ಒಳಗಡೆ ಸ್ವಲ್ಪ ಇಡ್ಲಿ ಮಾರ್ನಿಂಗ್ ಮಾಡಿರೋದ್ರಿಂದ ಸ್ವಲ್ಪ ಹುಳಿ ಹುಳಿಯಾಗಿರುತ್ತಲ್ವ, ಮೇಲ್ಗಡೆ ಈ ರೀತಿ ಖಾರ ಖಾರ, ಹುಳಿ ಹುಳಿ ಖಾರ ಖಾರ ತುಂಬ ಅಂದರೆ ತುಂಬಾ ಸಖತ್ತಾಗಿರುತ್ತೆ. ನಮ್ಮನೇಲಿ ಕೂಡ ತುಂಬಾ ಇಷ್ಟಪಟ್ಟು ತಿಂದರು. ಈ ರೆಸಿಪಿನ ನೀವು ಕೂಡ ಖಂಡಿತ ಟ್ರೈ ಮಾಡಿ, ಸಖತ್ತಾಗಿ ಬರುತ್ತೆ. ಸೊ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಗ್ರೂಪಿಗೆ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching. Thank you. Bye.